ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. chintamaniಯಿಂದ ಕೆ ಎಸ್ ನೂರುಲ್ಲಾ.
ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಜಾನಪದ ಸೊಗಡು. chintamani ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕರೋರ್ವರು ಜಾನಪದ ಗೀತೆಯೊಂದನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಜಾನಪದದ ಮೆರುಗು ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಎತ್ತುಗಳೊಕ್ಕಿದ್ದಾವೋ. ಜನವಾರಿ ತಿಂಗಳಾಗೆ ಘನವಾಗಿ ನಡೀತೈತೆ ದನಗಳ ಪರಿಸೆಯು ಈ ಊರಾಗ. ನಮ್ ಕೆಂದೋರಿ ಜೊತೆಗೆ ಒಂದ್ ನಮ್ ಕೆಂದೋರಿ ಜೊತೆಗೊಂದ್ ಆ ನಮ್ ಕೆಂದೋರಿ ಜೊತೆಗೊಂದ್ ಒಂದ್ ಓರಿ ಬೇಕಂತ ಒಂದ್ ನೂರ ಹಣ ತಕೊಂಡ್ ಪರ್ಸ್ಕೊಂಟೆ, ಒಂದ್ ನೂರ ಹಣ ತಕೊಂಡ್ ಪರ್ಸ್ಕೊಂಟೆ. ಬುತ್ತಿಯ ಒಡೆದವನೆ ಎತ್ಕೊಳ್ಳಾಕ್ ಹೋದ್ನಣ್ಣ, ಯಾವ ಕುಳ್ಳಿ ಯಾವ ಕುಳ್ಳಿ ಅನ್ನಂಗಾತು. ಒಂದ್ಕಿಂತ ಒಂದ್ ರಾಸು ಮೈ ತುಂಬಿಕೊಂಡಿದ್ವು. ಚಂದವಾಗಿ ನೋಡ್ಕೊಂಡ್ ನಾನ್ ಮುಂದ್ ಹೋದ್ನಣ್ಣ, ಚಂದವಾಗಿ ನೋಡ್ಕೊಂಡ್ ನಾನ್ ಮುಂದ್ ಹೋದ್ನಣ್ಣ. ಆರಲ್ಲಿ ಹೋರಿತ್ತು ನೂರಕ್ ಸಿಗ್ಬೋದಂತ ದೇರ್ವಾಗಿ ತೋಳ್ಬಿಟ್ಟೆ ಬಾಯಿ ಬಿಟ್ಕೊಂಡು. ಎತ್ತೆಲ್ಲ ಕೇಳಿದ್ರೆ ಹತ್ನೂರ ಹೇಳಿದ್ರು ಅಣ್ಣ, ಎತ್ತೆಲ್ಲ ಕೇಳಿದ್ರೆ ಹತ್ನೂರ ಹೇಳಿದ್ರು. ಇನ್ನೆಲ್ಲಿ ತೋಟ್ರೊಕ್ಕ ಒಂದೆತ್ತಿಗೆ, ಇನ್ನೆಲ್ಲಿ ತೋಟ್ರೊಕ್ಕ ಒಂದೆತ್ತಿಗೆ. ಒತ್ ಮೊಳಗ್ಲು ತಿರುಗಿ ನೋಡಿದೆ ಕತ್ ಕೂಡ ಸಿಗ್ಲಿಲ್ಲ, ಇದ್ದೋ ಒತ್ ನೋಟ್ ನಂಗೆ ಇಟ್ಕೊಂಡಿದ್ದೆ. ಪಕ್ಕೋಡ ತಿನ್ಕೊಂಡು ಪರ್ಸ್ಯಾಗೆ ಸುತ್ತಿದ್ದೆ, ಪಜಿ ತಿನ್ನೆ ನೆಳ್ಳಿ ಪರ್ಸೆಗಾದ, ಪಜಿ ತಿನ್ನೆ ನೆಳ್ಳಿ ಪರ್ಸೆಗಾದ. ಆ ವರ್ಷರು ಬಂದಿದ್ರು, ಆಟವನ್ನೇ ಹೆಚ್ಚಿದ್ರು, ಅದ್ರ ಒಳಗಂತ ನಾನು ಹೋಗಿದ್ದೆ. ಕಣ್ಣು ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ಬಹುಮಂದಿಗೆ ನಿಂತಿದ್ದೆ. ಯಾವನ್ನೋ ಕಳ್ ನನ್ ಮಗ ನೋಡ್ಕೊಂಡವನೆ, ಯಾವನ್ನೋ ಕಳ್ ನನ್ ಮಗ ನೋಡ್ಕೊಂಡವನೆ, ಹೆಂಗಿದ್ನೋ ಹೆಂಗ್ ಬಂದ್ನೋ ಯಾವ್ರಿಗೆ ಗೊತ್ತಣ್ಣ, ಎಳ್ಜೋಬು ಕತ್ತರಿಸ್ಕೊಂಡು ಹೊಂಟೋಗವ್ನೆ. ಓರಿ ತಂದವನಂತ ಓಕಳಿಯ ಮಾಡಿದ್ದೆ, ಒಳಗಿನಿಂದ ಓಡ್ ಬಂದ್ಲು ನಮ್ಮೋಳು ನನ್ ಮನೆಗೆ ಹೋದ್ಮೇಲೆ. ಓರಿ ತಂದವನಂತ ಓಕಳಿಯ ಮಾಡಿದ್ದೆ, ಒಳಗಿನಿಂದ ಓಡ್ ಬಂದು ನಮ್ಮೋಳು. ನಾನ್ ಮಾತನಾಡ್ದೆ ಮೂಕವಾಗಿ ಮೌನವಾಗಿ ನಿಂತಿದ್ದೆ, ಏನಂತಾಳೆ ಏನಂತಾಳೆ ಬಿಚ್ಕೊಂಡು. ಕೈ ಕಟ್ಕೊಂಡು ಬಾಯ್ ಬಿಟ್ಕೊಂಡು ಸುಮ್ಮನಾಗಿ ನಿಂತಿದ್ದೆ. ನನ್ನ ಮುಖ ನೋಡೋದು, ನಿನ್ನ ಮಗ ಸುಡ್ತು, ನಿನ್ನ ಮಗ ಸುಡ್ತು ಬಾಳಿಕೆ ಅಂದಳು. ನನ್ನೆಂಡ್ರು ನನ್ನಲ್ವೇ ಚಂದಾಗಿ ನೋಡ್ಕೊಂಡೆ, ಅವಳೇ ತಾನೇ ಕೊಂಚ ಬೈದ್ಬಿಡ್ಲಣ್ಣ.
ಇದ್ಯಾ ಬುದ್ಧಿಲ್ದೋರ್ ಸಂಗಡ ಈಟೆ ಎಲ್ವಾ ಬುದ್ಧಿವಂತರ ಸಂಘ ಮಾಡ್ಬೇಕ್ರಣ್ಣ, ಬುದ್ಧಿವಂತರ ಸಂಘ ಮಾಡ್ಬೇಕ್ರಣ್ಣ. ಹೊಸೂರ್ನಲ್ಲಿರುವಂತ ಸಿರಿಕಂಠಪ್ಪನವರ ಅನುಭವ ತಾಳವ್ರೆ ನೀವು ಕೇಳ್ರಣ್ಣ. ಬೇಕಂತ ಒಂದೂರ ಹಣ ತಕೊಂಡ್ ಪರ್ಸ್ಕೊಂಟೆ, ಒಂದೂರ ಹಣ ತಕೊಂಡ್ ಪರ್ಸ್ಕೊಂಟೆ, ಬುದ್ಧಿಯ ಒಡೆದೋನೆ ಎತ್ಕೊಳ್ಳಾಕ್ ಹೋದ್ನಣ್ಣ, ಯಾವ್ದ್ ಕೊಳ್ಳಿ ಯಾವ್ದ್ ಗುಳ್ಳಿ ಅನ್ನಂಗಾತು. ಒಂದ್ಕಿಂತ ಒಂದ್ ರಾಸು ಮೈ ತುಂಬಿಕೊಂಡಿದ್ವು, ಚಂದವಾಗಿ ನೋಡ್ಕೊಂಡ್ ನಾನ್ ಮುಂದ್ ಹೋದ್ನಣ್ಣ, ಚಂದವಾಗಿ ನೋಡ್ಕೊಂಡ್ ನಾನ್ ಮುಂದ್ ಹೋದ್ನಣ್ಣ. ಆರಲ್ಲಿ ಹೋರಿತ್ತು ನೂರಕ್ ಸಿಗ್ಬೋದಂತ ಧೈರ್ಯವಾಗಿ ತೋಳ್ಬಿಟ್ಟೆ ಬಾಯಿ ಬಿಟ್ಕೊಂಡು. ಎತ್ತೆರಡ ಕೇಳಿದ್ರಿ ಹತ್ನೂರ ಹೇಳಿದ್ರು ಅಣ್ಣ, ಎತ್ತೆರಡ ಕೇಳಿದ್ರೆ ಹತ್ನೂರ ಹೇಳಿದ್ರು. ಇನ್ನೆಲ್ಲಿ ತೋಟ್ರೊಕ್ಕ ಒಂದೆತ್ತಿಗೆ, ಇನ್ನೆಲ್ಲಿ ತೋಟ್ರೊಕ್ಕ ಒಂದೆತ್ತಿಗೆ. ಒತ್ ಮುಳುಗ್ಲು ತಿರುಗಿ ನೋಡಿದೆ ಕತ್ ಕೂಡ ಸಿಗ್ಲಿಲ್ಲ, ಇಲ್ಲೋ ಒತ್ ನೋಟ್ ನಂಗೆ ಇಟ್ಕೊಂಡಿದ್ದೆ. ಪಕ್ಕೋಡ ತಿನ್ಕೊಂಡು ಪರ್ಸ್ಯಾಗೆ ಸುತ್ತಿದ್ದೆ, ಪಜಿ ತಿನ್ನೆನ್ನೆಳ್ಳಿ ಪರ್ಸೆಗಾದ, ಪಜಿ ತಿನ್ನೆನ್ನೆಳ್ಳಿ ಪರ್ಸೆಗಾದ. ಆ ವರ್ಷವ್ರು ಬಂದಿದ್ರು, ಆಟವನ್ನೇ ಹೆಚ್ಚಿದ್ರು, ಅದ್ರ ನೋಡಕಂತ ನಾನು ಹೋಗಿದ್ದೆ. ಕಣ್ಣು ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ಬಹು ಮಂದಿಗೆ ನಿಂತಿದ್ದೆ, ಯಾವನ್ನೋ ಕಣ್ಣನ್ ಮಗ ನೋಡ್ಕೊಂಡವನೇ, ಯಾವನ್ನೋ ಕಣ್ಣನ್ ಮಗ ನೋಡ್ಕೊಂಡವನೇ, ಹೆಂಗಿದ್ನೋ ಹೆಂಗ್ ಬಂದ್ನೋ ಯಾವ್ರಿಗೆ ಗೊತ್ತಣ್ಣ, ಎರಡು ಜೋಬು ಕತ್ರಸ್ಕೊಂಡು ಹೊಂಟೋದವನೇ. ಓರಿ ತಂದವನಂತ ಹೋಗ್ಲಿಯ ಮಾಡಿದ್ದೆ, ಒಳಗಿಂದ ಓಡ್ ಬಂದ್ಲು ನಮ್ಮೋಳು. ನನ್ ಮನೆಗೆ ಹೋದ್ಮೇಲೆ ಓರಿ ತಂದವನಂತ ಹೋಗ್ಲಿಯ ಮಾಡಿದ್ದೆ, ಒಳಗಿನಿಂದ ಓಡ್ ಬಂದು ನಮ್ಮೋಳು. ನಾನ್ ಮಾತನಾಡ್ದೆ ಮೂಕವಾಗಿ ಮೌನವಾಗಿ ನಿಂತಿದ್ದೆ, ಏನಂತಾಳೆ ಏನಂತಾಳೆ ಬಿಚ್ಕೊಂಡು. ಕೈ ಕಟ್ಕೊಂಡ್ ಬಾಯ್ ಬಿಟ್ಕೊಂಡ್ ಸುಮ್ನಾಗಿ ನಿಂತಿದ್ದೆ. ನನ್ನ ಮುಖ ನೋಡೋಳು, ನಿನ್ನ ಮಕ ಸುಡ್ತು, ನಿನ್ನ ಮಕ ಸುಡ್ತು ಬಾವಳಿಕೆ ಅಂದಳು. ನನ್ನೆಂಡ್ರು ನನ್ನಲ್ವೇ ಚೆನ್ನಾಗಿ ನೋಡ್ಕೊಂಡೆ, ಅವಳೇ ತಾನೇ ಕೊಂಚ ಬೈದ್ ಬಿಡ್ಲಣ್ಣ. ಇದ್ಯಾ ಬುದ್ಧಿಲ್ದೋರ್ ಸಂಗಡ ಈಟೆ ಎಲ್ವಾ ಬುದ್ಧಿ ಒಂಥರ ಸಂಘ ಮಾಡ್ಬೇಕ್ರಣ್ಣ, ಬುದ್ಧಿ ಒಂಥರ ಸಂಘ ಮಾಡ್ಬೇಕ್ರಣ್ಣ.